Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಸಂಚಿಕೆಯಲ್ಲಿ ಮನೋಜ ಸ್ಥಾನಕ್ಕಂತ ಹೋಗಿರ್ತಾನೆ. ಮನೋಜ ಸ್ನಾನ ಮಾಡುವಾಗ ಈ ರೋಹಿಣಿ ಏನು ಮಾಡ್ತಾಳೆ ಅಂದರೆ, ಫೋನಲ್ಲಿ ಯಾರ್ದೋ ಜೊತೆ ಮಾತಾಡುವ ಹಾಗೆ, ಅಂದರೆ ಬಾಯ್ ಫ್ರೆಂಡ್ನ ಜೊತೆ ಮಾತಾಡುವ ಹಾಗೆ ಮಾತಾಡ್ತಾಳೆ. ಆಗ ಮನೋಜನಿಗೆ ಡೌಟ್ ಬರ್ತದೆ, ಇಷ್ಟು ಧೈರ್ಯದಲ್ಲಿ ಯಾರ ಹತ್ರ ಮಾತಾಡ್ತಾ ಇದ್ದಾಳೆ, ನನಗೆ ಕೇಳಿಸ್ತಾ ಇದೆ ಅಂತ ಹೇಳಿಬಿಡ್ಲಾ ಅಂತೇಳಿ ಮನೋಜ ಅವನ ಮನಸ್ಸಿನೊಳಗೆ ಅವನೇ ಅಂದರೆ ಅವನೇ ಮಾತಾಡ್ಕೊಳ್ತಾನೆ. ಮತ್ತೆ ಮನೋಜ ತಲೆಯನ್ನು ಕೆರೆದುಕೊಳ್ಳುತ್ತಾ, ಅಂದರೆ ತಲೆಗೆಲ್ಲ ಸೋಪನ್ನು ಹಚ್ಚಿರ್ತಾನೆ. ಬೇಡ ಬೇಡ, ನಾನು ಇವಾಗ ಅವಳ ಹತ್ರ ಹೇಳಿದರೆ ಅವಳು ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾಳೆ. ಈ ರೋಹಿಣಿ ಒಳ್ಳೆ ಬಾಯ್ ಫ್ರೆಂಡ್ನ ಜೊತೆ ಮಾತಾಡುವ ಹಾಗೆ ಮಾತಾಡ್ತಾಳೆ. ಹೌದಾ, ಎಷ್ಟೊತ್ತಿಗೆ ಬರ್ತೀರಾ ನೀವು? ಅರೇ, ನನಗೆ ಕೂಡ ಮೈಸೂರಲ್ಲಿ ಎರಡು ಆರ್ಡ್ರ್ ಇದೆ ಹಾಗೆ ಹೇಳುವಾಗ ಮನೋಜ ತಲೆಯನ್ನೇ ಕೆರೆದುಕೊಳ್ತಾ ಇರ್ತಾನೆ. ಮತ್ತೆ ರೋಹಿಣಿ ಹೇಳ್ತಾಳೆ, ಆದರೆ ಆ ಮೀಟಿಂಗ್ ಕನ್ಫರ್ಮ್ ಆಗಲಿಲ್ಲ, ಆದರೂ ಕೂಡ ನಿಮ್ಮನ್ನು ನಾನು ಮೀಟ್ ಮಾಡೋಕ್ಕೆ ಬಂದೇ ಬರ್ತೇನೆ ಅಂತ ಹೇಳ್ತಾಳೆ. ಆಗ ಮನೋಜ ಸ್ಥಾನಕ್ಕೆಂದು ಹೋದಾಗ ಅಲ್ಲಿ ಮೈಗೆಲ್ಲ ಸೋಪೆಲ್ಲ ಹಚ್ಕೊಳ್ತಾನೆ, ತಲೆಯನ್ನು ಹಾಗೆ ಕೆರೆದುಕೊಳ್ತಾ ಹೇಳ್ತಾನೆ, ಅಯ್ಯೋ ರೋಹಿಣಿ, ಇದು ನೀನಾ? ನಾನಿರುವಾಗಲೇ ನೀನು ಯಾರ ಜೊತೆ ಡೇಟಿಂಗ್ ಅಂತ ಪ್ಲ್ಯಾನ್ ಮಾಡ್ತಾ ಇದ್ಯಾ? ಮತ್ತೆ ರೋಹಿಣಿ ಕಾಲಲ್ಲಿ ಮಾತಾಡ್ತಾಳೆ. ಹೌದು ಹೌದು Sumanth, I miss you so much, ತುಂಬ ನೆನಪಾಗ್ತಿದ್ದೀರಾ ಗೊತ್ತಾ? ಆಗ ಮನೋಜ ಅವನಷ್ಟಕ್ಕೆ ಅವನೇ ಹೇಳ್ತಾನೆ, ಅಯ್ಯೋ ನೆನಪಾಗ್ತಿದ್ದಾನ, ಯಾವಾಗಂತ ಗೊತ್ತಾಗ್ತಾ ಇಲ್ವೇ, ನನ್ನ ಜೀವನ ಹಾಳು ಮಾಡ್ಕೊಳ್ಬಾರ್ದು ಹಾಳು ಮಾಡ್ಕೊಳ್ಬಾರ್ದು ಅಂತ ಮನೋಜ ಅವನಷ್ಟಕ್ಕೆ ಅವನೇ ಹೇಳ್ತಾನೆ. ಆಗ ರೋಹಿಣಿ ಮನೋಜ್ ಸ್ಥಾನಕ್ಕೆಂದು ಹೋಗುವಾಗ ಅವನ ಬಾಗಿಲಿನ ಕಡೆಗೆ ಇಣುಕಿ ಜೋರಾಗಿ ಹೇಳ್ತಾಳೆ, ಆಯ್ತಾಯ್ತು, ಆದಷ್ಟು ಬೇಗ ನಿಮ್ಮನ್ನು ಮೀಟ್ ಮಾಡ್ತೇನೆ ಅಂತೇಳಿ. ಆಗ ಮನೋಜ ಬಾಗಿಲನ್ನು ತೆಗಿತಾನೆ. ಮತ್ತೆ ರೋಹಿಣಿ ಹೇಳ್ತಾಳೆ, I miss you too. ಹೌದು. ಆಗ ರೋಹಿಣಿ ಮನೋಜ್ನ ಕಡೆಗೆ ತಿರುಗಿ ಹೇಳ್ತಾಳೆ, ಆಹಾ ಆಯ್ತಾಯ್ತು ಅಂತ ಹೇಳುವಾಗ ಮನೋಜನ ಹತ್ರ ಮಾತಾಡಿಸ್ತಾಳೆ, ಏನು ಮನೋಜ್ ಇದು ಶ್ಯಾಂಪು ಎಲ್ಲ ಮೈಗೆ ಹಾಕ್ಕೊಂಡು ಬಂದಿದ್ದೀರಾ, ಏನಾಯಿತು ಮನೋಜ್ ಅಂತ ರೋಹಿಣಿ ಕೇಳ್ತಾಳೆ. ಏನಾದರೂ ಬೇಕಿತ್ತಾ? ಆಗ ಮನೋಜ್ ಹೇಳ್ತಾನೆ, ಅಬ್ಬಾ ಅದು ಅದು ಸೋಪ್ ತಗೊಂಡು ಹೋಗೋದನ್ನು ಮರ್ತ್ಬಿಟ್ಟೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅಯ್ಯೋ ಅದನ್ನು ನನಗೆ ಕೇಳಿದರೆ ನಾನೇ ಕೊಡ್ತಾ ಇರಲಿಲ್ವಾ? ಹಾಗೆ ಮನೋಜ್ ಹತ್ರ ಹೇಳ್ತಾಳೆ ರೋಹಿಣಿ, ಒಂದು ನಿಮಿಷ ಇರಿ. ಹಾಗೆ ಫೋನಲ್ಲಿ ಹೇಳ್ತಾಳೆ, ಓಕೆ ಸುಮಂತ್, ನಾನು ನಿಮಗೆ ನಾಳೆ ಕಾಲ್ ಮಾಡ್ತೇನೆ ಆಯಿತಾ, ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಮನೋಜ್ ಕೇಳ್ತಾನೆ, ಯಾರ ಜೊತೆ ಮಾತಾಡ್ತಾ ಇದ್ದೆ, ಯಾಕೆ ನನ್ನ ನೋಡಿದ ಕೂಡಲೇ ಫೋನ್ ಕಟ್ ಮಾಡಿದೆ? ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಸೋಪ್ ಬೇಕಂತ ಹೇಳಿದ್ರಲ್ಲ ಮನೋಜ್, ಮಾತಾಡ್ತಾ ಹೇಗೆ ಕೊಡೋಕ್ಕಾಗುತ್ತೆ? ಮತ್ತೆ ಮನೋಜ್ ಹೇಳ್ತಾನೆ, ಹಾಂ ಸರಿ ಸರಿ, ಯಾರ ಜೊತೆ ಮಾತಾಡ್ತಾ ಇದ್ದೆ, ಮೀಟ್ ಮಾಡೋಣ ನೋಡಿ, ತುಂಬ ದಿನ ಆಯ್ತು ಆಯ್ತು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಫ್ರೆಂಡ್ ಅಂತ ಹೇಳಿ. ಆಗ ಮನೋಜ್ ಹೇಳ್ತಾನೆ, ಬರೀ ಫ್ರೆಂಡಾ ಅಥವಾ? ಮತ್ತೆ ರೋಹಿಣಿ ಹೇಳ್ತಾಳೆ, ನೀವು ಬಾತ್ರೂಮ್ಗೆ ಸ್ನಾನ ಮಾಡೋಕ್ಕೆ ಹೋಗಿದ್ದ ಅಥವಾ ನೀವು ನಾನು ಮಾತಾಡೋದು ಕದ್ದು ಕೇಳಿಸೋಕ್ಕೆ ಹೋಗಿದ್ದ?
ಆಗ ಮನೋಜ ಹೇಳ್ತಾನೆ, ಹ್ಞೂ ಲೊಟ್ಟೆ, ಏನು ಕತ್ ಕೇಳಿಸೋದು, ನೀನು ಮಾತಾಡೋದು ಬಾತ್ರೂಮ್ನ ಒಳಗಡೆನೂ ಕೇಳಿಸ್ತಾ ಇತ್ತು. ಆಗ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ವೆರಿ ಗುಡ್, ನಾನು ಮಾಡಿದ ಪ್ಲ್ಯಾನು ಸಕ್ಸಸ್ ಆಗ್ತಾ ಇದೆ, ನನ್ನ ಮೇಲೆ ಅನುಮಾನ ಶುರುವಾಗಿದೆ, ಸುಮನ ಸುಮಂತ್ ಅಂತ ಹೇಳಿದ್ದು ವರ್ಕ್ ಆಗ್ತಾ ಇದೆ, ಮತ್ತೆ ಮನೋಜ್ನ ನನ್ನ ಕಡೆ ಮಾಡೋಕ್ಕೆ ಇದೇ ಕರೆಕ್ಟ್ ಟೈಮ್. ಆಗ ಮನೋಜ್ ಕೇಳ್ತಾನೆ, ಏನು ಪ್ಲ್ಯಾನ್ ಮಾಡ್ತಾ ಇದ್ದೀಯಾ? ಹಾಂ ಹೇಳು ಹೇಳು ಅಂದೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅದು ಅದು ಬಂದು. ಅದಕ್ಕೆ ಮನೋಜ ಕೇಳ್ತಾನೆ, ಅದು ಏನು ಬಂದು, ಯಾಕೆ ತಡವರಿಸ್ತಾ ಇದ್ದೀಯಾ? ಮತ್ತೆ ರೋಹಿಣಿ ಹೇಳ್ತಾಳೆ, ನಾನು ಸರಿಯಾಗಿ ಇರಬೇಕು ಅಂತಲೇ ಅಂದ್ಕೊಳ್ತಾ ಇದ್ದೇನೆ, ಆದರೆ ಏನು ಮಾಡೋದು, ಕೆಲವರು ನನ್ನನ್ನು ಎಡವುವ ಹಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮನೋಜ ಹೇಳ್ತಾನೆ, ಅಂದರೆ ಮನೋಜನ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಏನು ಹೇಳ್ತಾ ಇದ್ದಾಳೆ ಇವಳು. ಮತ್ತೆ ರೋಹಿಣಿ ಹೇಳ್ತಾಳೆ, ಬೇಜಾರಾಗ್ತಿತ್ತು, ಅದಕ್ಕೆ ನನ್ನ ಕಾಲೇಜ್ ಫ್ರೆಂಡ್ ಸುಮಂತ್ ಅಂತ ಇದ್ದಾನೆ, ಅವನ ಜೊತೆ ನಾನು ಫೋನ್ ಮಾಡಿ ಮಾತಾಡ್ತಾ ಇದ್ದೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಆ ಹೆಸರಲ್ಲಿ ನನಗೆ ಯಾರು ಗೊತ್ತಿಲ್ವೇ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ನಾವಿಬ್ಬರು ಕ್ಲಾಸ್ಮೇಟ್ಸಾ, ನಿಮಗೆ ಅವನ ಬಗ್ಗೆ ಗೊತ್ತಿರೋಕ್ಕೆ? ಸರಿ ಸರಿ, ನಾನು ಹೋಗಿ ಸೋಪ್ ತರ್ತೇನೆ, ನೀವು ಹೋಗಿ ಸ್ನಾನ ಮಾಡಿ ಅಂತ ಹೇಳಿ ರೋಹಿಣಿ ಸೋಪ್ ತರಲಿಕ್ಕೆ ಅಂತ ಹೋಗ್ತಾಳೆ. ಆಗ ಮನೋಜ ಹೇಳ್ತಾನೆ, ಏನಪ್ಪ ಇವಳು ನನಗೆ ಸೋಪ್ ಹಚ್ತಾಳ ಅಥವಾ ಬೆಣ್ಣೆನೇ ಹಚ್ತಾಳ? ಏನಪ್ಪ ಇದು ಟ್ರ್ಯಾಕ್ ಬೇರೆ ಕಡೆನೇ ಹೋಗ್ತಾ ಇದೆ, ಏನು ಮಾಡಲಿ ನಾನು, ಹಿಂಗೆ ಆಗಿಬಿಟ್ರೆ ನೆಕ್ಸ್ಟ್ ನನ್ನ ಕತೆ ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು ಹಾಗೆ ಒಂದು ಹಾಡನ್ನು ಹಾಡ್ತಾನೆ. ಮತ್ತೆ ಹೇಳ್ತಾನೆ ಮನೋಜ, ಚೇಚೆ ರೋಹಿಣಿ ಹಂಗೆಲ್ಲ ಇಲ್ಲ. ಇತ್ತ ಕಡೆ ರಂಗನಾಥ್ ಅವರ ಮನೆಗೆ ಶ್ರುತಿ ತಾಯಿ ಬಂದಿರ್ತಾರೆ. ಅವರು ಮನೆಗೆ ಬರುವಾಗ ಫಲ ತಾಂಬೂಲ ಎಲ್ಲ ತಂದಿರ್ತಾರೆ. ಅದರಲ್ಲಿ 10 ಲಕ್ಷ ರೂಪಾಯಿ ಚೆಕ್ಕನ್ನು ಕೂಡ ಇಟ್ಟಿರ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇದೇನು ತಾಯಿ ಬೇಡ ಅಂದಿದ್ರು ಮತ್ತೆ ಚೆಕ್ಕನ್ನು ತೆಗೆದುಕೊಂಡು ಬಂದಿದ್ದೀರಿ? ಅದಕ್ಕೆ ಸೂರ್ಯ ಹೇಳ್ತಾನೆ, ನಾವೆಲ್ಲ ತುಂಬ ಕಷ್ಟದಲ್ಲಿದ್ದೇವೆ ಡ್ಯಾಡು, ಧರ್ಮಛತ್ರವಿದು ತಂದು ತಂದು ಕೊಡ್ತಾನೆ ಇದ್ದಾರೆ, ಬೇಡ ಅಂದ್ರೂ. ಅದಕ್ಕೆ ಶ್ರುತಿ ತಾಯಿ ಶೀಲಾ ಹೇಳ್ತಾರೆ, ಬೀಗ್ರೆ ನಾನಿವತ್ತು ಸಂತೋಷವಾಗಿ ಬಂದಿದ್ದೇನೆ, ನನ್ನ ಆಸೆಗೆ ತಣ್ಣೀರು ಎರಚಬೇಡಿ ಅಂತ ಹೇಳಿ ಬೀಗ್ರೆ ಅಂತ ಹೇಳಿ ಶ್ರುತಿ ತಾಯಿ ಶೀಲಾ ಹೇಳ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ ರಂಗನಾಥ್ ಅವರ ಹತ್ರ, ರೀ ಇವತ್ತೊಂದಿನ ಆದರೂ ಅವನ ಹತ್ರ ಸುಮ್ಮನಿರೋ ಕೇಳ್ರಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇಲ್ಲಿ ಯಾರು ಯಾರನ್ನ ಮಾತು ಕೇಳುವ ಸ್ಥಿತಿಯಲ್ಲಿ ಇಲ್ಲ ತಾಯಿ, ಸರಿ ನಿಮ್ಮ ಇಷ್ಟ ಬಂದಾಗೆ ಮಾಡಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಬೀಗ್ರೆ ಅದೇನು ಸಂತೋಷದ ವಿಷಯ ಹೇಳ್ತೇನಂತ ಹೇಳಿದ್ರಲ್ಲ ಹೇಳಿ. ಆಗ ಶೀಲಾ ಹೇಳ್ತಾರೆ, ನಮ್ಮ ಅಳಿಯಂದರು ಹೋಟೆಲ್ ಶುರು ಮಾಡ್ತೇನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನನ್ನ ಕಡೆಯಿಂದ 10 ಲಕ್ಷ ಅಡ್ವಾನ್ಸ್, ಇನ್ನು ಎಷ್ಟು ದುಡ್ಡು ಬೇಕಿದ್ರೂ ಕೇಳಿ ಕೊಡ್ತೇನೆ, ನಮ್ಮ ಸಂಪಾದನೆ ಎಲ್ಲ ನನ್ನ ಮಗಳು ಅಳಿಯಂದ್ರಿಗೇನೆ ಸೇರಬೇಕಲ್ವಾ? ಹಾಗೆ ಹೇಳುವಾಗ ಶಾಂತಿಯ ಮುಖದಲ್ಲಿ ಮುಗುಳ್ನಗೆ ಬೀರುತ್ತೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಒಳ್ಳೆ ವಿಷಯ ಇದು. ಅಲ್ಲ ಕಣು ರವಿ, ನೀನು ಹೋಟೆಲ್ ಶುರು ಮಾಡ್ತೀಯಾ ಅಂತ ನಮ್ಗೆ ಯಾರಿಗೂ ಹೇಳಲೇ ಇಲ್ವಾ?
ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಏನಯ್ಯ ರವಿ, ಮನೆಯವರು ಅಷ್ಟೊಂದು ಕೇವಲವಾಗಿ ಹೋದ್ರಾ ನಮಗೆಲ್ಲ ಹೇಳದೇ ಇರುವಷ್ಟು? ಅದಕ್ಕೆ ಸೂರ್ಯ ಹೇಳ್ತಾನೆ, ಅವನು ದೊಡ್ಡ ವ್ಯಕ್ತಿ ಆಗಿ ಹೋಗಿದ್ದಾನೆ ಅಪ್ಪ, ಸಡನ್ ಸಡನ್ ಚೇಂಜಸ್ಸು. ಅದಕ್ಕೆ ಮೀನಾ ಕೂಡ ಹೇಳ್ತಾಳೆ, ಏನು ರವಿ ಇದು, ಕಡೆ ಪಕ್ಷ ಅತ್ತೆ ಮಾವನಿಗಾದರೂ ಹೇಳ್ಬೇಕು ತಾನೇ? ಆಗ ರವಿ ಶ್ರುತಿಯ ಮುಖವನ್ನು ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಇಲ್ಲ ಅತ್ತಿಗೆ ಅದು. ಆಗ ರಂಗನಾಥ್ ಅವರು ಹೇಳ್ತಾರೆ, ಏನಯ್ಯ ಅದು ಅದು ಇದು ಅಂದ್ಕೊಂಡು ಇಷ್ಟು ಉದ್ದಕ್ಕೆ ಬೆಳೆಸುವಾಗ ನಾವು ಬೇಕು, ಉದ್ಧಾರ ಆಗುವಾಗ ನಾವು ಬೇಡವಾ ಅಂತ ಹೇಳಿ ರಂಗನಾಥ್ ಅವರು ಕೇಳ್ತಾರೆ. ಆಗ ರವಿ ಹೇಳ್ತಾನೆ, ಅಪ್ಪ ಪ್ಲೀಸ್ ನನ್ನ ಮಾತು ಕೇಳಿ, ಹೋಟೆಲ್ ಶುರು ಮಾಡಬೇಕಾದದ್ದು ನನ್ನ ಕನಸು, ನನ್ನ ಆಸೆ, ಅದು ಎಲ್ರಿಗೂ ಗೊತ್ತು. ಆದರೆ ದುಡ್ಡು ಬೇಕು ಅಂತ ನಾನು ಯಾರನ್ನು ಕೇಳಿರಲಿಲ್ಲ. ಆದರೆ ಶ್ರುತಿನೇ ದುಡುಕಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ದುಡ್ಕೋದು ಏನೂ ಇಲ್ಲ ಮಾವ, ಇವನ್ ಕೆಲಸ ಮಾಡಿಕೊಳ್ಳುವಂಥ ಜಾಗ ಸರಿ ಇಲ್ಲ, ಕತ್ತೆ ಚಾಕ್ರಿ ದುಡಿದ್ರೂ ಇವನಿಗೆ ರೆಕಗ್ನೈಸೇಷನ್ ಅಂತಾನೇ ಇಲ್ಲ. ಆ ನೀತು ಅಂತೂ ತೂ ತೂ ಥರಾನೇ ಆಡ್ತಾಳಪ್ಪ. ಆಗ ರವಿ ಹೇಳ್ತಾನೆ, ಶ್ರುತಿ ಎಸ್ ಸ್ಪೀಕಿಂಗ್, ಸ್ವಲ್ಪ ಹೊತ್ತು ಸುಮ್ಮನಿರು ನೀನು ಅಂತ ಹೇಳಿ ಶ್ರುತಿ ರವಿಗೆ ಹೇಳ್ತಾಳೆ, ಇವನ್ ದುಡ್ದು ಆ ಹೋಟೆಲ್ಗೆ ಒಳ್ಳೆ ಹೆಸರು ತಂದರೆ ಕ್ರೆಡಿಟ್ ತಗೊಳ್ತಾ ಇರೋದು ಅಲ್ಲಿರುವ ಜನ, ಕಡೇ ಪಕ್ಷ ಹೌದು ಇದಕ್ಕೆ ರವಿನೂ ಕಾರಣ ಅನ್ನೋ ಮಾತು ಅವಳ ಬಾಯಲ್ಲಿ ಬರಲೇ ಇಲ್ಲ. ಅಂಥ ಜಾಗದಲ್ಲಿ ಇವನ್ ಯಾಕೆ ಅಲ್ಲಿ ಕೆಲಸ ಮಾಡಬೇಕು? ನೋ ಚಾನ್ಸ್. ಅದು ಅಲ್ಲದೆ ಇವನು ಅಲ್ಲೇ ಇದ್ದರೆ ಇನ್ನು 20 ವರ್ಷ ಆದರೂ ಚೆಪ್ಪಾಗಿಯೇ ಇರ್ತಾನೆ. ಅದಕ್ಕೆ ನಾನು ನನ್ನ ಅಮ್ಮನಿಗೆ ಹೇಳಿ ಈ ವ್ಯವಸ್ಥೆ ಮಾಡಿಸಿದ್ದು. ಅದಕ್ಕೆ ರವಿ ಹೇಳ್ತಾನೆ, ಅದನ್ನು ನೀನು ನನಗೆ ಮೊದಲು ನನಗೆ ಹೇಳಬೇಕಲ್ವ ಶ್ರುತಿ? ಅದಕ್ಕೆ ಶ್ರುತಿ ಹೇಳ್ತಾಳೆ, ನಿನ್ನ ಹತ್ರ ಹೇಳಿದರೆ ನೀನು ಒಪ್ಪಲ್ಲಲ್ಲಪ್ಪ. ಮತ್ತೆ ಶ್ರುತಿ ಹೇಳ್ತಾಳೆ, ನಿನ್ನ ಸಾಮರ್ಥ್ಯನ ಮತ್ತೆ ಯಾರೋ ಬಂಡವಾಳ ಮಾಡ್ಕೊಳ್ತಾ ಇದ್ದಾರೆ, ನೀನು ಫೂಲ್ ಥರ ಕೆಲಸ ಮಾಡ್ತಾ ಇದ್ದೀಯಾ. ಅದಕ್ಕೆ ಶೀಲಾ ಹೇಳ್ತಾರೆ, ಒಳ್ಳೇದಲ್ವ ರವಿ, ಯಾರಿಗೋಸ್ಕರನೂ ನೀನ್ಯಾಕೆ ಕಷ್ಟಪಡಬೇಕು? ಆಗ ಸೂರ್ಯ ಹೇಳ್ತಾನೆ, ಅವನ ಕೈಯಲ್ಲಿ ಶಕ್ತಿ ಇದೆ, ಅವನೇ ದುಡ್ದು ಸ್ವಂತವಾಗಿ ಹೋಟೆಲ್ ಮಾಡ್ಕೊಳ್ತಾನೆ. ಆಗ ಮನೋಜ ಹೇಳ್ತಾನೆ, ಹ್ಞೂ ಲೊಟ್ಟೆ, ಈಗಿನ ಕಾಲದಲ್ಲಿ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಬೋದು, ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕೆ ಒಂದು ಜಾಗ ಅಂತ ಬೇಕಲ್ಲ ಕಣೋ, ಎಲ್ಲದಕ್ಕೂ ಮಾತಾಡೋಕ್ಕೆ ಬಂದ್ಬಿಡ್ತೀಯ. ಏ ಲೇ, ಆ ಚಕ್ಕಿನ ಸೈಜ್ ಆದರೂ ಏನು ಗೊತ್ತಾ ನಿನಗೆ ಅಂತ ಹೇಳಿ ಮನೋಜ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲಪ್ಪ ಇವರಿಗೆ ಏನೂ ಗೊತ್ತಿಲ್ಲ, 5-5 ಡಿಗ್ರಿ ಓದಿದ್ದೀರಲ್ಲ, ನಿಮಗೆ ಮಾತ್ರ ಎಲ್ಲ ಗೊತ್ತಿರೋದು. ಅವರ ಹತ್ರ ಇದ್ದಿದ್ರೆ ರವಿಗೂ ಕೊಟ್ಟಿರೋರು, ಆದರೆ ರವಿ ಸ್ವಂತ ದುಡ್ಡಲ್ಲೇ ಹೋಟೆಲ್ ಶುರು ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅದನ್ನು ಬಂದು ನನ್ನ ಮಗ ನಿನ್ನ ಹತ್ರ ಹೇಳಿದಾನೇನೆ ಊರ್ಸುಬ್ಬಿ, ಎಲ್ಲ ನನಗೆ ಗೊತ್ತು ಥರ ಮಾತಾಡೋದು ನಂಗ್ಲಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಏ ಬಾಯಿನ ಅದ್ಬಸಲ್ಲಿಟ್ಕೋ, ಕಣ್ಕಂಡವರ ಮುಂದೆ ಯಾಕೆ ಅವಳನ್ನು ಆ ಥರ ಅನ್ನೋದು? ಅದಕ್ಕೆ ಶಾಂತಿ ಹೇಳ್ತಾಳೆ, ನಿಮ್ಮ ಸೊಸೆ ನನ್ನ ಮಗನ ಬಗ್ಗೆ ಹೇಗ್ರಿ ಮಾತಾಡ್ತಾಳೆ, ಅವನು ಬೆಳೆಯೋದನ್ನು ಇವರ ಕೈಯಲ್ಲಿ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ರವಿ ಹೇಳ್ತಾನೆ, ಅಮ್ಮ ನಾನು ಚೆನ್ನಾಗಿರಲಿ ಅಂತಲೇ ಸೂರ್ಯ ಮತ್ತು ಮೀನಾತ್ಗೆ ಆಸೆ ಪಡ್ತಾ ಇರೋದು. ಅದಕ್ಕೆ ಶೀಲಾ ಹೇಳ್ತಾರೆ, ಅಂಥ ಆಸೆ ನಮಗೂ ಕೂಡ ಇರಲ್ವಪ್ಪ.
ನೀವೇನು ದೂರದವರ, ನನ್ನ ಮಗಳು ಅಳಿಯ ತಾನೇ? ಮತ್ತೆ ಶ್ರುತಿ ಹೇಳ್ತಾಳೆ, ಮಾಮ್, ರವಿಗೆ ತುಂಬ ಟ್ಯಾಲೆಂಟ್ ಇದೆ, ಅವನ ಸ್ವಂತ ಹೋಟೆಲ್ ಶುರು ಮಾಡಿದರೆ ತುಂಬ ಎತ್ತರಕ್ಕೆ ಬೆಳೀತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನೇ ಅಮ್ಮನಿಗೆ ಹೇಳಿ ದುಡ್ಡು ತರಿಸಿರೋದು. ಅದಕ್ಕೆ ಶಾಂತಿ ಹೇಳ್ತಾಳೆ, ಏನ್ರಿ ನಮ್ಮ ಮಗನಿಗೆ ಒಳ್ಳೇದಾಗುತ್ತೆ ಅಂದರೆ ನಾವು ಯಾಕೆ ಕಾಲು ಕೊಟ್ಟು ಬೀಳಿಸೋದು, ತಗೊಳ್ಳೋಣ ಅಂತ ಶಾಂತಿ ಹೇಳಿದಾಗ ರಂಗನಾಥ್ ಅವರು ಹೇಳ್ತಾರೆ, ನಾವ್ಯಾಕೆ ದುಡ್ಡು ತಗೊಳ್ಬೇಕು, ಹೋಟೆಲ್ ಶುರು ಮಾಡೋಕ್ಕೆ ಅವರು ದುಡ್ಡು ಕೊಡ್ತಾ ಇದ್ದಾರೆ, ಅದನ್ನು ನನ್ನ ಮಗ ನಿರ್ಧಾರ ಮಾಡಬೇಕು, ಅವನು ತಗೊಳ್ಳೋದಿದ್ರೆ ತಗೊಳ್ಳಿ, ಅದು ಅವನ ಇಷ್ಟನಪ್ಪ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಷ್ಟು ಹೇಳಿದಾಗ ಈ ಶೀಲಾ ಫಲತಾಂಬೂಲ ಇಟ್ಟು ಆ ದುಡ್ಡನ್ನು ರವಿಗೆ ಕೊಡಲಿಕ್ಕೆ ಹೋಗ್ತಾಳೆ. ಕೊಡುವಾಗ ಒಂದು ಮಾತನ್ನು ಹೇಳ್ತಾಳೆ, ಅವಕಾಶ ಯಾವಾಗಲೂ ಬರಲ್ಲ, ಅವಕಾಶ ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಬೇಕು, ಇದನ್ನು ದಾನ ವರದಕ್ಷಿಣೆ ಅಂತ ಏನೂ ತಿಳ್ಕೊಳ್ಬೇಡಿ, ಇದು ನಿಮಗೆ ಸೇರಬೇಕಾಗಿರುವಂಥ ದುಡ್ಡು, ತಗೊಳ್ಳಿ ಅಳಿ ಅಂದರೆ ಅಂತ ಹೇಳಿ ಶೀಲಾ ರವಿಗೆ ಹಣವನ್ನು ಕೊಡಲಿಕ್ಕೆ ಹೋಗ್ತಾಳೆ. ಹಾಗೆ ಶಾಂತಿ ರವಿಗೆ ಸನ್ನೆ ಮಾಡಿ ತಗೋ ತಗೋ ಅಂತಾಳೆ. ಆದರೆ ರವಿ ಯಾಕೋ ಆ ದುಡ್ಡನ್ನು ತಗೊಳ್ಳಿಕ್ಕೆ ಅವನಿಗೆ ಮನಸ್ಸೇ ಇರುವುದಿಲ್ಲ. ಮತ್ತೆ ಶೀಲಾ ಹೇಳ್ತಾಳೆ, ಯಾಕಳಿ ಅಂದರೆ ಯೋಚನೆ ಮಾಡ್ತಾ ಇದ್ದೀರಾ ಬೀಗ್ರೆ, ನೀವಾದರೂ ಒಂದು ಮಾತು ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ರವಿ ಚಿನ್ನದ ಮೊಟ್ಟೆ ಸಿಗಬೇಕಾದ್ರೆ ಅದನ್ನು ಹೇಗೆ ಕಾವು ಕೊಡಬೇಕಂತ ತಿಳ್ಕೊಳ್ಬೇಕೇ ಹೊರತು ಅದನ್ನು ಕಾಯ್ತಾ ಕೂತ್ಕೊಳ್ಬಾರ್ದು. ತಗೊಳ್ಳು, ಅವ್ರು ಕೇಳ್ದೇನೆ ಇಷ್ಟೊಂದು ದುಡ್ಡೆಲ್ಲ ತಂದು ಕೊಡ್ತಾ ಇದ್ದಾರೆ, ಇವರು ದೊಡ್ಡ ಮನುಷ್ಯರು ಕಣೋ, ಇವರು ಬೇರೆಯವರ ಥರ ಅಲ್ಲ. ಮತ್ತೆ ಶಾಂತಿ ರೋಹಿಣಿಯ ಮುಖ ನೋಡಿ ಹೇಳ್ತಾಳೆ, ಕೆಲವರಿದ್ದಾರೆ ಕೋಟಿ ಕೋಟಿ ಇದೆ ಅಂತ ಹೇಳಿ ನಮ್ಮನ್ನು ಯಾಮಾರಿಸ್ತಾರೆ, ಇವರು ಅವ್ರ ಥರ ಅಲ್ಲ, ಇವರು ತುಂಬ ಒಳ್ಳೆಯವರು. ಅದಕ್ಕೆ ಶೀಲಾ ಹೇಳ್ತಾಳೆ, ನೋಡಿ ಅಳಿ ಅಂದರೆ ಇದನ್ನು ನಾನು ಶ್ರುತಿಗೆ ಅಂತ ಕೊಡ್ತಾ ಇಲ್ಲ, ಇದನ್ನು ನಾನು ನಿಮಗೆ ಅಂತಲೇ ಕೊಡ್ತಾ ಇರೋದು, ತಗೊಳ್ಳಿ ಅಳಿ ಅಂದರೆ. ಮತ್ತೆ ಶ್ರುತಿ ಕೂಡ ಹೇಳ್ತಾಳೆ, ಪ್ಲೀಸ್ ತಗೋ ರವಿ, ಇವಾಗ ನಾವು ಸ್ವಂತ ಹೋಟೆಲ್ ಶುರು ಮಾಡಬೇಕು, ಪ್ಲೀಸ್ ತಗೋ ಅಂತ ಹೇಳಿ ರವಿ ಕೂಡ ರವಿಗೆ ಫೋರ್ಸ್ ಮಾಡ್ತಾಳೆ. ಮತ್ತೆ ಶ್ರುತಿ ಹೇಳ್ತಾಳೆ, ಅಮ್ಮ ಕೊಡು ಅಂತೇಳಿ. ಆದರೆ ರವಿಗೆ ತಗೊಳ್ಳೋಕ್ಕೆ ಅವನ ಕೈಯೇ ಮುಂದೆ ಬರುವುದಿಲ್ಲ. ಆ ಕಡೆಯಿಂದ ಶ್ರುತಿ ಕೈಯನ್ನು ಮುಂದೆ ಚಾಚ್ತಾಳೆ, ಈ ಕಡೆಯಿಂದ ಶಾಂತಿ ಅವನ ಎರಡು ಕೈಯನ್ನು ಮುಂದೆ ಚಾಚಿ ತಗೊಳ್ಳುವ ಹಾಗೆ ಮಾಡ್ತಾರೆ. ಮತ್ತೆ ಶೀಲಾ ಹೇಳ್ತಾಳೆ, ಅಬ್ಬಾ ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯಿತು. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ತುಂಬ ದೊಡ್ಡ ವ್ಯಕ್ತಿ ನೀವು ಬೀಗ್ರೆ, ಇನ್ನೊಬ್ಬರ ಸಂತೋಷದಲ್ಲಿ ನೀವು ಸಂತೋಷ ಕಾಣ್ತೀರಾ ನೋಡಿ, ನೀವು ದೇವರಿಗೆ ಬೇಗ ಹತ್ರ ಆಗಿ ಹೋಗ್ತೀರಪ್ಪ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಶೀಲಾರವರ ಮುಖ ಒಂಥರ ಆಗುತ್ತೆ. ಆಗ ಎಲ್ಲರೂ ಈ ಶಾಂತಿಯ ಮಾತು ಕೇಳಿ ಒಮ್ಮೆಲೆ ದಂಗಾಗ್ತಾರೆ. ಅಂದರೆ ದೇವರಿಗೆ ಹತ್ತಿರ ಆಗೋದಂದರೆ ಬೇಗ ಸಾಯುವುದು ಅಂತ ಅರ್ಥ. ಅದಕ್ಕೆ ಶೀಲಾ ಹೇಳ್ತಾಳೆ, ಏನು ಬೀಗ್ರೆ ನೀವು? ಆಗ ಶಾಂತಿ ತಡವರಿಸ್ತಾ, ಅಯ್ಯಯ್ಯೋ ನನ್ನ ಮಾತಿನ ಅರ್ಥ ಅದಲ್ಲ, ದೇವರಿಗೆ ನೀವು ತುಂಬ ಪ್ರೀತಿ ಪಾತ್ರರಾಗ್ತೀರಾ ಅಂತ. ಅಷ್ಟೇ ಇಡುವಾಗ ಶೀಲನ ಮುಖದಲ್ಲಿ ಕೂಡ ನಗು ಬರುತ್ತೆ. ಆಯ್ತಾಯ್ತು, ಸರಿ ಸರಿ Shruti, Ravi all the best, ನಾನಿನ್ನು ಬರ್ತೇನೆ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಟೋಗ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ನೀವು ಒಬ್ಬರೇ ಹೋಗ್ತೀರಾ, ಬನ್ನಿ ನಾನು ಕಾರ್ನ ಹತ್ರ ಬಿಟ್ಟು ಬರಲಿಕ್ಕೆ ಬರ್ತೇನೆ ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ಸೂರ್ಯನ ಹತ್ರ ಬಂದು ಹೇಳ್ತಾಳೆ, ರೀ ರವಿಗೆ ದುಡ್ಡು ತಗೊಳ್ಳೋಕ್ಕೆ ಮನಸ್ಸೇ ಇಲ್ಲ, ಅವನ ಮುಖದಲ್ಲಿ ಸಂತೋಷನೇ ಇಲ್ಲ ರೀ. ಸೂರ್ಯ ಹೇಳ್ತಾನೆ, ಅದನ್ನು ಸೊಲ್ಬೇಕಾಗಿರೋದು ಸೂರ್ಯಪುತ್ರ ಅವನೇ ತಾನೇ.
ಏನು ಹೇಳದೆ ಸೈಲೆಂಟಾಗಿ ನಿಂತಿದ್ದಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ರವಿ ರವಿ ನೀನು ಎಷ್ಟು ಅದೃಷ್ಟ ಮಾಡಿದ್ದೀಯೋ ಕಣೋ, ಇರೋದ್ರಲ್ಲಿ ಶ್ರೀಮಂತ ಸೊಸೆಯನ್ನು ತಂದಿರೋದು ನೀನೇ ಕಣೋ, ಮಿಕ್ಕಿದವೆಲ್ಲವೂ ವೇಸ್ಟ್. ಒಂದು ಹೂ ಕಡೆ, ಇನ್ನೊಂದು ಪಾರ್ಲರ್ ಕಡೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ತೂ ಮತ್ತೆ ಶುರುವಾಯ್ತಪ್ಪ ಇವಳ ಗೋಳು, ಈ ಸಲ ನಿನ್ನ ತಲೆ ಮೇಲೆ ಲಾರಿನ ಎತ್ತಾಕ್ತೇನೆ ಅಂತೇಳಿ ರಂಗನಾಥ್ ಅವರು ಹೇಳುವಾಗ ಮನೋಜ ಶಾಂತಿ ತಲೆ ಮೇಲೆ ಕೈ ಇಟ್ಟು ನಾನೊಪ್ಕೊಳ್ಳಲ್ಲ ನಾನೊಪ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಮನೋಜ್ಗೆ ಬೈತಾರೆ, ತೂ ಆ ಕಡೆ ಸರ್ಗು ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಓ ಅವನ್ಯಾಕ್ರಿ ಬೈಯೋದು ನೀವು, ಇರೋದು ತಾನೇ ಅವನು ಹೇಳ್ತಾ ಇರೋದು. ಒಬ್ಬ ಟ್ರೈನ್ಗೆ ಸಿಕ್ಕಾಕೊಂಡ ಅಂತ ಎಲ್ಲರೂ ಹೇಳ್ತಾರೆ, ಟ್ರೈನ್ ಬಂದು ಇವನನ್ನೇ ಗುದ್ದಿತೋ ಅಥವಾ ಇವನೇ ಟ್ರೈನ್ಗೆ ಗುದ್ದಿದ್ನೋ. ಇನ್ನೊಬ್ಬ ಮಹಾನ್ ಕುಡ್ಕ, ಯಾವ ಗಟರದಲ್ಲಿ ಬಿದ್ದು ನೇತಾಡ್ಕೊಂಡನೋ ಏನೋ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವು. ಅದಕ್ಕೆ ಶಾಂತಿ ಹೇಳ್ತಾಳೆ, ಮಾತಾಡದೆ ನಿಂತ್ಕೊಳ್ಬೇಕು ನೀನು. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅತ್ತೆ ಸುಮ್ಮನೆ ಮಾತಾಡಬೇಡಿ ಪ್ಲೀಸ್. ಅದಕ್ಕೆ ಸೂರ್ಯ ಹೇಳ್ತಾನೆ, ಮಾತಾಡದೆ ಇನ್ನೇನು ಹೇಳ್ತಾರೆ ಮೈಕು, ಕೆಲವರು ಇವತ್ತು ಚೆಕ್ ಕೊಟ್ಟು ಇನ್ಯಾವತ್ತೋ ದಿನ ಚೆಕ್ ಮೀಟ್ ಮಾಡ್ತಾರೆ, ಅದನ್ನು ತಿಳ್ಕೊಳ್ಳದೇ ಇರೋ ದೊಡ್ಡಮ್ಮನವರು ಈ ಸಕ್ಕರೆ ಬೈಲು ಶಾಂತಮ್ಮನವರು. ಅದಕ್ಕೆ ಶಾಂತಿ ಹೇಳ್ತಾಳೆ, ಕೆರ್ಕೊಳ್ತಾ ಇದೆಯಾ ಕಣೋ ನಿನ್ನ ಹೊಟ್ಟೆಗಳನ್ನ, ನಿನಗೆ ಹೀಗೆಲ್ಲ ಕೊಡುವವರು ಯಾರೂ ಇಲ್ಲಪ್ಪ, ಬೇಡ್ಕೊಂಡು ತಿನ್ನೋರ ಮನೆಯಿಂದ ಬಂದಿದ್ದಲ್ಲಪ್ಪ ನಿನ್ನ ಹೆಂಡತಿ. ಅದಕ್ಕೆ ಮೀನಾ ಬೈತಾಳೆ, ಸಾಕು ಸುಮ್ಮನಿರಿ ಅತ್ತೆ, ಯಾರು ಬೇಡ್ಕೊಂಡು ತಿನ್ನೋರು ನೋಡಿದ್ದೀರಾ ಅತ್ತೆ, ನೀವು ನೋಡಿದ್ದೀರಾ? ಒಂದು ವಾರಕ್ಕೆ ಅಥವಾ ಕಡೆ ಪಕ್ಷ 4-5 ಜನಕ್ಕಾದರೂ ನಾವು ಊಟ ಹಾಕ್ತೇವೆ. ಈ ಮನೆಯಲ್ಲಿ ಯಾವ ತಾತರಾಗಿದೆ, ನೀವು ಶ್ರೀಮಂತ್ರಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ಏ ಮತ್ತೆ ರಂಗನಾಥ್ ಅವ್ರು ಹೇಳ್ತಾರೆ, ಸರಿಯಾದ ಪಾಯಿಂಟು, ದಾನ ಮಾಡದಿರೋ ಕೈ, ಧರ್ಮ ಮಾಡದಿರೋ ಮೈ ಕಡೆಗೂ ಸೇರೋದು ನರಕಕ್ಕೇನೆ. ಸೂರ್ಯ ಹೇಳ್ತಾನೆ, ಇದನ್ನೆಲ್ಲ ಸಕ್ಕರೆ ಮಾತಾಡ್ಕೊಳ್ಳೋದಿಲ್ಲಪ್ಪ, ಅದಿದೆ ಅಲ್ಲ ಚೆಕ್ಕು, ಅದು ಮಾತಾಡ್ಕೊಳ್ತಾ ಇದೆ, ಮಾತಾಡಲಿ ಬಿಡು. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅತ್ತೆ ನಮ್ಮಮ್ಮ ಚೆಕ್ ಕೊಟ್ಟರು ಅಂತ ನೀವು ಯಾರನ್ನು ಚೀಪಾಗಿ ನೋಡೋಕೆ ಹೋಗಬೇಡಿ, ನಾವು ಹೋಟೆಲ್ನ ಶುರು ಮಾಡಿದ ನಂತರ ಈ ದುಡ್ಡನ್ನು ಅವರಿಗೆ ವಾಪಸ್ ಕೊಡ್ತೇವೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ರವಿ ಇನ್ನೊಂದು ಸರಿ ಯೋಚನೆ ಮಾಡು ಕಂದ, ಒಳ್ಳೇದು ಕೆಟ್ಟದ್ದು ಯೋಚನೆ ಮಾಡುವ ವಿವೇಚನೆ ನಿಂಗೆ ಇದೆ ಕಂದ. ಹಾಗೆ ಮೀನಾ ಅವಳ ಹೂ ಕಟ್ಟುವ ಫ್ರೆಂಡ್ಸ್ನವರ ಹತ್ರ ಕನಕನ ಮದುವೆ ವಿಷಯ ಬಗ್ಗೆ ಮಾತಾಡ್ತಾಳೆ. ಆಗ ಕನಕನ ಮದುವೆ ವಿಷಯ ಕೇಳಿ ಆ ಹೂ ಕಟ್ಟುವ ಫ್ರೆಂಡ್ಸ್ನವರಿಗೆ ಖುಷಿಯಾಗುತ್ತೆ. ಒಳ್ಳೆಯ ವಿಚಾರ ಮೀನಾ, ಯಾವಾಗ ಮದುವೆ ಡೇಟ್ ಅಂತ ಹೇಳಿಬಿಡು, ನಾವೆಲ್ಲ ಬಂದು ಹೂವಿನ ಅರೇಂಜ್ಮೆಂಟ್ ಮಾಡ್ತೇವೆ ಅಂತ ಹೇಳಿ ಹೇಳ್ತಾರೆ ಅವಳ ಫ್ರೆಂಡ್. ಅದಕ್ಕೆ ಮೀನಾ ಹೇಳ್ತಾಳೆ, ಏನಕ್ಕ ನೀವು, ಅಲ್ಲಕ್ಕ ನಮ್ಮ ಯಜಮಾನ್ರೇ ಈ ಮದುವೆಗೆ ಒಪ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಮೀನಾ. ಅದಕ್ಕೆ ಮೀನನ ಇನ್ನೊಂದು ಫ್ರೆಂಡ್ ಹೇಳ್ತಾಳೆ, ಸೂರ್ಯನು ಒಳ್ಳೆಯವನೇ, ನೀನು ಸರಿಯಾಗಿ ಅವರಿಗೆ ಮಾತಾಡಿಸಿ ವಿವರಿಸಿ ಹೇಳು, ಆಗ ಅವರು ಕೂಡ ಅರ್ಥ ಮಾಡ್ಕೊಳ್ತಾರೆ. ನೀನು ನಿನ್ನ ಅಮ್ಮ ಹೂ ಕಟ್ಟಿ ಆ ದೇವಸ್ಥಾನದ ಮುಂದೆ ಮಾಡ್ತಿದ್ದೀರಲ್ಲ, ಅದರ ಪುಣ್ಯ ಕನಕನಿಗೆ ಒಳ್ಳೆ ಸಂಬಂಧ ಬಂದಿದೆ. ನೋಡು ಮೀನಾ, ಯೋಚನೆ ಮಾಡು. ಈ ಕಡೆ ಸೂರ್ಯ ಕಾರ್ನ ಶೆಡ್ಡಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅವನ ಫ್ರೆಂಡ್ ಚೀತಾ ಬರ್ತಾನೆ. ಯಾಕೋ ಸೂರ್ಯ ನಮ್ಮೆಲ್ಲರಿಗಿಂತ ಮುಂಚೆ ಬಂದಿದ್ಯಂತೆ, ದುಡಿಮೆನೇ ಜೀವನ ಅಂತ್ಯ, ಕೆಲಸ ಇಲ್ಲದಿದ್ದರೆ ಮನೆಯಲ್ಲಿ ಇರ್ತೀಯ, ಇವತ್ತೇನು ಕತೆ? ಹಾಗೆ ಸೂರ್ಯನಿಗೆ ಫೋನ್ ಬರುತ್ತೆ. ಮತ್ತೆ ಚೀತಾ ಕೇಳ್ತಾನೆ, ಇದ್ಯಾಕೆ ಸೂರ್ಯ ಟ್ರಿಪ್ ಬಂದರೆ ಆಫ್ ಮಾಡಿಬಿಡ್ತೀಯಾ?
ಅದಕ್ಕೆ ಸೂರ್ಯ ಹೇಳ್ತಾನೆ, ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ. ಮತ್ತೆ ಚೀತಾ ಕೇಳ್ತಾನೆ, ಯಾಕೆ? ಯಾಕಿಲ್ಲ ಬಿಡು. ಅದಕ್ಕೆ ಚೀತಾ ಹೇಳ್ತಾನೆ, ಏ ನಮ್ಮ ಹತ್ರ ಯಾಕೋ ಮುಚ್ಚು ಮರೆ, ಏನಾಯಿತು ಹೇಳು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕನಕ ಗೊತ್ತಲ್ಲ, ಮೀನನ್ ತಂಗಿ, ಅವಳು ಒಬ್ಬನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ ಹೇಳುವಾಗ ಎಲ್ಲರೂ ಅಲ್ಲಿ ಇರುವವ್ರು ನಕ್ಬಿಡ್ತಾರೆ. ಅದಕ್ಕೆ ಚೀತಾ ಕೂಡ ನಕ್ಕೊಂಡು ಹೇಳ್ತಾನೆ, ಇದಕ್ಯಾಕೋ ನೀನು ತಲೆ ಕೆಡಿಸ್ಕೊಳ್ತಾ ಇದ್ದೀಯಾ, ಪಿಪಿ ಓದಿಸೋದು ಬಿಡುತ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಈ ಮದುವೆ ಬೇಡ ಅಂತ ಇದ್ದೇನೆ. ಮತ್ತೆ ಅವನ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ, ಇದ್ಯಾಕೋ ಸೂರ್ಯ? ಮತ್ತೆ ಸೂರ್ಯ ಹೇಳ್ತಾನೆ, ಖರ್ಚೆಲ್ಲ ಅವನೇ ಹಾಕ್ಕೊಂಡು ಮದುವೆ ಆಗ್ತೇನೆ ಅಂದರೂ ನಾನು ಒಪ್ಪಲ್ಲ. ಅದಕ್ಕೆ ಚೀತಾ ಹೇಳ್ತಾನೆ, ಅದ್ಯಾಕೋ? ಅದಕ್ಕೆ ಸೂರ್ಯ ಹೇಳ್ತಾನೆ, ಅವಳು ಪ್ರೀತಿ ಮಾಡ್ತಾ ಇರೋ ಹುಡುಗ ಸರಿ ಇಲ್ಲ. ಅದಕ್ಕೆ ಚೀತಾ ಹೇಳ್ತಾನೆ, ಸರಿ ಮಾಡೋಣ. ಮತ್ತೆ ಚೀತಾ ಕೇಳ್ತಾನೆ, ಯಾರು ಅವನು? ಅದಕ್ಕೆ ಸೂರ್ಯ ಹೇಳ್ತಾನೆ, ಅರುಣ. ಅದಕ್ಕೆ ಚೀತಾ ಕೇಳ್ತಾನೆ, ಯಾವ ಅರುಣನೋ? ಆಗ ಸೂರ್ಯ ಅವನ ಕೆಂಗಣ್ಣಿನಿಂದ ಚೀತಾನೆ ನೋಡ್ಕೊಳ್ತಾನೆ. ಅದಕ್ಕೆ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ, ಓ ಪೊಲೀಸ್ ಆಫೀಸರು. ಅದಕ್ಕೆ ಚೀತಾ ಹೇಳ್ತಾನೆ, ಒಳ್ಳೇದಾಯ್ತಲ್ಲ ಸೂರ್ಯ, ಇನ್ಮೇಲೆ ಸೀಟ್ ಬೆಲ್ಟ್ ಹಾಕದಿದ್ರು ಪ್ರಾಬ್ಲಮೇ ಇಲ್ಲ. ಇನ್ನೊಬ್ಬ ಫ್ರೆಂಡ್ ಕೂಡ ಹೇಳ್ತಾನೆ, ಎಣ್ಣೆ ಹಾಕಿಸ್ಕೊಂಡು ಓಡಿಸಿದ್ರು ಪ್ರಾಬ್ಲಮೇ ಇಲ್ಲಪ್ಪೋ. ಆಗ ಇನ್ನೊಬ್ಬ ಹೇಳ್ತಾನೆ, ಇನ್ನು DL ಇಲ್ಲದಿದ್ರು ಲಂಚ ಕೊಡೋ ಹಾಗೇನೇ ಇಲ್ಲ, ನಮ್ಮ ಅತ್ತಿಗೆ ತಂಗಿ ಹಿಡಿಯೋದು ಹಿಡ್ದವಳೆ, ಸರಿಯಾಗಿ ಹಿಡ್ದವಳೆ ಕಣೋ. ಆಗ ಸೂರ್ಯನಿಗೆ ಕೋಪ ಬರುತ್ತೆ, ಏಯ್ ಯಾರಿಗೂ ಸೀರಿಯಸ್ನೆಸ್ಸೇ ಬೇಡೋ ಮಗಂದು ಲೇ, ಅವನ ಕನಕನ ಹಿಂದೆ ಬಿದ್ದಿರೋದು ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ, ನನ್ನಿಂದ ಆ ಹುಡುಗಿ ಜೀವನ ಹಾಳಾಗಬಾರ್ದು, ಬೇಡ, ಯಾವುದೇ ಕಾರಣಕ್ಕೂ ಈ ಮದುವೆ ಬೇಡ ಅಂತಾನೆ ಸೂರ್ಯ. ವೀಕ್ಷಕರೇ, ಇಷ್ಟ ಆಗಿದೆ ಈ ಸಂಚಿಕೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ಆದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.